ಜೈಲಿನಿಂದ ಹೊರಬಂದ ಮೇಲೆ ಇದೀಗ ಮೊದಲ ಶುಭ ಕಾರ್ಯಕ್ಕೆ ಬಂದ ನಟ ದರ್ಶನ್ ದಂಪತಿಗಳು. ಸೊ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಕಿರುತೆರೆ ಹಾಗೂ ಹಿರಿತೆರೆ ಮನೆಯಲ್ಲಿ ಸಾಲು ಸಾಲು ಮದುವೆ ಸಂಭ್ರಮ ಮನೆ ಮಾಡಿದೆ. ನಿನ್ನೆ ಸ್ಯಾಂಡಲ್ವುಡ್ ನಟ ರಾಣಾ ಅವರು ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಟಿ ರಕ್ಷಿತಾ ಪ್ರೇಮ್ ಸಹೋದರ ರಾಣಾ ವಿವಾಹದ ಸಂಭ್ರಮ ಕಳೆಗಟ್ಟಿತ್ತು. ಇಂದು ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ರಾಣಾ ಹಾಗೂ ರಕ್ಷಿತಾ ಆರಕ್ಷತೆ ನಡೆಯುತ್ತಿದೆ. ಈಗಾಗಲೇ ರಾಣಾ ರಕ್ಷಿತಾ ಆರಕ್ಷತೆಗೆ ನಟ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಬಂದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಿಂದ ಹೊರಬಂದ ಮೇಲೆ ಮೊದಲ ಶುಭ ಕಾರ್ಯಕ್ಕೆ ದರ್ಶನ್ ಹಾಜರಾಗಿದ್ದಾರೆ. ವೇದಿಕೆಗೆ ಬಂದ ನಟ ದರ್ಶನ್ ಅವರು ಆಶೀರ್ವಾದವನ್ನು ರಕ್ಷಿತಾ ರಾಣಾ ಪಡೆದುಕೊಂಡಿದ್ದಾರೆ. ಸದ್ಯ ಕಾಲಿಗೆ ಬೀಳಿಸಲು ಬಿಡದೆ ದರ್ಶನ್ ಅವರು ಅಪ್ಪಿಕೊಂಡು ದಂಪತಿಗೆ ಶುಭ ಕೋರಿದ್ದಾರೆ. ಏನೋ ನಟ ದರ್ಶನ್ ಜೊತೆಗೆ ವಿಜಯಲಕ್ಷ್ಮಿ ಹಾಗೂ ದಿನಕರ್ ತೂ ತೂಗುದೀಪ ಬಂದು ನವ ಜೋಡಿಗೆ ಶುಭ ಹಾರೈಸಿದ್ದಾರೆ. ಏನೋ ನಟ ದರ್ಶನ್ ಬರ್ತಿದ್ದಂತೆ ನಟಿ ರಕ್ಷಿತಾ ಓಡಿ ಹೋಗಿ ಅವರನ್ನು ಅಪ್ಪಿಕೊಂಡು welcome ಹೇಳಿದ್ದಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಅನೇಕ ಅಭಿಮಾನಿಗಳು ಇದೀಗ ದರ್ಶನ್ ಅವರನ್ನ ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಹಾಗೂ ರಕ್ಷಿತಾ ನಡುವೆ ಹಲವಾರು ಕಾಂಟ್ರವರ್ಸಿಗಳು ನಡೆದರೂ ಕೂಡ ಇವೆಲ್ಲವನ್ನು ಹೊರಗಟ್ಟಿ ಇದೀಗ ಆತ್ಮೀಯವಾಗಿ ಒಂದಾಗಿ ಇದೀಗ ರಕ್ಷಿತಾ ಅವರ ಸಹೋದರ ರಾಣಾ ಅವರ ಒಂದು ಮದುವೆ ಆರಕ್ಷತಕ್ಕೆ ಬಂದು ಎಂಟ್ರಿ ಕೊಡ್ತಿದ್ದಂತೆ ಅನೇಕ ಅಭಿಮಾನಿಗಳು ಸೆಲ್ಫಿಗೆ ಮುಗಿಬಿದ್ದಿದ್ದಾರೆ. ಸದ್ಯ ಕುಟುಂಬದ ಜೊತೆ ಬಂದಿರುವಂತಹ ನಟ ದರ್ಶನ್ ಅವರು ರಾಣಾ ಜೋಡಿಗೆ ಇದೀಗ ಶುಭ ಹಾರೈಸಿ ದುಬಾರಿಯ ಗಿಫ್ಟ್ಗಳನ್ನು ಕೊಟ್ಟು ನೂರು ವರ್ಷ ಸುಖವಾಗಿ ಬಾಳು ಎಂದು ಆಶೀರ್ವಾದಿಸಿದ್ದಾರೆ. ಈ ವಿಡಿಯೋ ನೋಡಿದ ತಕ್ಷಣ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ರಕ್ಷಿತಾ ಅವರ ಗಂಡ ಪ್ರೇಮ್ ಅವರು ಕೂಡ ದರ್ಶನ್ ನೋಡಿ ಸಂತೋಷವನ್ನು ವ್ಯಕ್ತಪಡಿಸಿದ್ದು, ಗೇಟ್ನಿಂದ ಹೊರ ಬಾಗಿಲಿನಿಂದಲೂ ಕೂಡ ಒಳಗೆ ಬರುವವರೆಗೂ welcome ಮಾಡಿ ಕೈ ಹಿಡ್ಕೊಂಡು ಕರ್ಕೊ ಬಂದಿದ್ದಾರೆ. ಸೊ ಇದು ಎಲ್ಲೋ ಒಂದು ಕಡೆ ಪ್ರೀತಿ. ಇನ್ನಷ್ಟು ದರ್ಶನ್ ಅವರು ಇನ್ನು ಇನ್ನಷ್ಟು ಪ್ರೀತಿಯಿಂದ ಮಾತನಾಡಿಸಿದ್ರು. ಸದ್ಯ ಇದೀಗ ಮೊದಲ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಮುಗಿಸ್ತಾ ಇದ್ದೀನಿ. Thank you.